ಎಲ್ರಿಗೂ ನಮಸ್ಕಾರ ಪ್ರತಿಯೊಬ್ಬರಿಗೂ ಹೊಸ ವರ್ಷ ಇಪ್ಪತ್ತು ಇಪ್ಪತ್ನಾಲ್ಕನೇ ವರ್ಷ ಶುಭಾಶಯಗಳು ಸಂಕ್ರಾಂತಿಯ ಶುಭಾಶಯಗಳು ಒಳ್ಳೇದಾಗ್ಲಿ ತುಂಬ ತುಂಬಾ ಖುಷಿ ಆಯ್ತು ಫಂಕ್ಷನ್ ಫಸ್ಟ್ ಚಿಕನ್ ಆಲ್ವೇಸ್ ಎನಿಥಿಂಗ್ ಫಾರ್ ಯು ಯಾಕಂದ್ರೆ ನನಗೆ ತುಂಬಾ ಇಷ್ಟವಾದ ವ್ಯಕ್ತಿ ಹಾಗೂ ಯಾಕಂದ್ರೆ ಅಫ್ಕೋರ್ಸ್ ಟ್ಯಾಲೆಂಟ್ ಬಗ್ಗೆ ಮಾತಾಡಕ್ಕೆ ಇಲ್ಲ ಬಟ್ ಸ್ವಲ್ಪ ತುಂಬಾ ನಾವು ತುಂಬಾ ಪ್ರೀತಿಸ್ತೇನೆ ಎರಡು ಫಿಲಮ್ ಮಾಡಿದ್ದೀವಿ ಒಂದು ವಜ್ರಕಾಯಲ್ಲಿ ಅದ್ ಬಿಟ್ರೆ ಬಂಗಾರ ಸರ್ ನಾವು ಬಂಗಾರದ ಮನುಷ್ಯ ಮಿಲಾನ್ಲಿ ಒಂದು ಹತ್ತು ದಿನ ಜೊತೆಲಿ ಫಾರ್ಮನ್ ಶೂಟಿಂಗ್ ಮಾಡಿದ್ದು ಜಾಲಿ ಆಗಿತ್ತು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬಾ ಕಾಮಿಡಿ ಅನ್ನೋದು ಅವರು ಹೇಳೋದೇ ಬೇಕಾಗಿಲ್ಲ ಅವ್ರ ಮುಖ ನೋಡೋದನ್ನ ಬರುತ್ತೆ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು ಬಹಳ ನ್ಯಾಚುರಲ್ ಆಗಿ ಮಾಡ್ತಾರೆ ತುಂಬಾ ನನಗೆ ಇವ್ರು ನೋಡ್ದಾಗಲ್ಲ ತುಂಬಾ ಕಾಮಿಡಿ ಕಾಮಿಡಿನ ತಮಿಳು ಕಾಮಿಡಿ ನೋಡಿದ್ದಾರೆ ಚಂದ್ರಬಾಬು ಅಂತ ಅವ್ರ ಫೇಮಸ್ ಕಾಮಿಡಿಯನ್ ಅವರು ಬಿಟ್ರೆ ಅದು ಬಿಟ್ರೆ ಇವಾಗ ಲೇಟೆಸ್ಟ್ ನಿಜವಾಗ ಹೇಳ್ಬೇಕಂತ ಈ ಡ್ಯಾನ್ಸ್ ನೋಡಿದ ಮೇಲೆ ಡಾನ್ಸ್ ಒಂದು ಒಂದು ವೈಬ್ ಇದೆ ವೈಬ್ ಇದೆ ಅವ್ರ ಸ್ಟೈಲ್ ಡ್ಯಾನ್ಸ್ ಮಾಡ್ಬೇಕಲ್ಲ ತುಂಬಾ ಅದ್ಭುತವಾಗ ಮಾಡಿದ್ದಾರೆ ಆಮೇಲೆ ಅವ್ರ ದರ್ಶನಿಯರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೂಪರ್ ನಾನು ಎಕ್ಸ್ಪೆಕ್ಟ್ ಮಾಡಿದರೆ ಮೈನ್ ಥಿಂಗ್ ಸಾಂಗ್ಸ್ ಏನಾದ್ರೆ ಕಟಿಂಗ್ಸ್ ಆಮೇಲೆ ರಿಧಮ್ ಬೀಟು ಅದನ್ನೆಲ್ಲ ಬಹಳ ಅಚ್ಚಕಟ್ಟಗೆ ಅವರು ಚಿಕಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಿಕಣ್ಣ ಜೋಕ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ತಮಾಷೆ ಅಂತ ತಿಳ್ಕೊಳ್ಳಲೇಬೇಡಿ ನೀವು ಬಹಳ ಅದ್ಭುತವಾಗಿ ಒಳ್ಳೆ ಡ್ಯಾನ್ಸ್ ಡ್ಯಾನ್ಸ್ ಮಾಡಿದಂಗೆ ಮಾಡ್ತೀರ ಯಾರಿಗೂ ಕಮ್ಮಿ ಇಲ್ಲ ನೀವು ಚೆನ್ನಾಗಿ ಮಾಡಿದೀರ ತುಂಬಾ ಚೆನ್ನಾಗಿ ಮಾಡೋಕ್ ಚಾನ್ಸ್ ಇದೆ ಅವ್ರು ಹೇಳಿದ ಕರೆಕ್ಟ್ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ನಿಮಗೆ ನಿಮ್ಮಲ್ಲಿ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತೀರ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಮಾಡಿ ಉಮಾಪತಿ ಅಷ್ಟೇ ಒಳ್ಳೇದಾಗ್ನೆ ಯಾಕಂದ್ರೆ ಎರಡು ಸತಿ ಉಮಾಪತಿ ಅವ್ರಿಗೆ ಮೀಟ್ ಮಾಡಿದ್ವಿ ಫಂಕ್ಷನ್ ಬರಬೇಕಾಗಿತ್ತು ಆದ್ರೆ ಬರಕ್ ಆಗ ಸಾರಿ ಇರಲಿ ಮಾಡ್ಕೋಬೇಡಿ ಇನ್ನು ನಮ್ಮ ಸಿನಿಮಾಗೆ ಮಾಡೋಣ ಅಂಥ ಒಂದು ಪ್ರೊಡ್ಯೂಸರ್ ಸಿಗುತ್ತೆ ಎಲ್ಲರಿಗೂ ಅಪರೂಪ ಆಗಿ ಅವ್ರು ತುಂಬಾ ಪುಣ್ಯ ಮಾಡಬೇಕು ನಮಗೂ ಅಷ್ಟೇ ಉಮಾಪತಿಯವ್ರು ನಿಮ್ಮಂಥ ಪ್ರೊಡ್ಯೂಸರ್ ಮಾಡಬೇಕಾ ನಮ್ಮ ಕರ್ತವ್ಯ ಖಂಡಿತ ಮಾಡ್ತೀನಿ ನೀವು ಯಾವ ಸಿನಿಮಾ ಬೇಕಾದ್ರೆ ಹೇಳಿ ದೊರೆ ಅಂತ ಹೇಳಿ ದೊರೆ ಟೈಟಲ್ ಬೇಡ ಆಲ್ರೆಡಿ ಬಂದಿದೆ ಅದೇ ಬೇಡ ಬೇರೆ ಒಂದು ಟೈಟ್ಲ್ ಹೇಳಿದ್ದೀನಿ ಅದು ಅದು ರಿಜಿಸ್ಟರ್ ಆದಮೇಲೆ ಅವ್ರು ಹೇಳ್ತಾರೆ ನಾನು ಒಂದು ಒಳ್ಳೆ ಟೈಟ್ಲ್ ಹೇಳಿದ್ದೀನಿ ಅದು ತುಂಬ ಅವನ ಶಾಸ್ತ್ರ ಕೇಳ್ಬೇಕಾದ್ರೆ ನಾನು ನಿಜವಾಗಲ್ಲೇ ಅದಕ್ಕೆ ಆಸೆನ ನೇರವಾಗಿ ಇಲ್ಲೇ ಹೇಳ್ಬೇಡ ಅಂತ ಬಂದು ಹೇಳಿದ್ದೀನಿ ಅದೇ ಥರ ಅನಿಲ್ ಆಲ್ ದ ಬೆಸ್ಟ್ ತುಂಬ ಒಳ್ಳೆ ವರ್ಕ್ ನಾನು ಒಂದು ಅವ್ರದ್ದು ಒಂದು ಸಬ್ಜೆಕ್ಟ್ ಕೇಳಿದ್ದೀನಿ ಅವ್ರ ಹತ್ರ ತುಂಬ ಅದ್ಭುತವಾದ ವರ್ಕ್ ಅದು ತುಂಬ ಟ್ಯಾಲೆಂಟ್ ಇದೆ ಅದೇ ಥರ ಫುಲ್ ಟೀಮ್ ರವಿಶಂಕರ್ ಧರ್ಮ ಅಂದರೆ ಚಂದ್ರ ಮಯೂರ್ ಇದ್ದಾರೆ ಅಲ್ಲೂ ಚೆನ್ನಾಗಿ ಮಾಡ್ತಾರೆ ಇಲ್ಲೂ ಚೆನ್ನಾಗಿ ಮಾಡ್ತಾರೆ ಯಾಕಂದ್ರೆ ಯಾವಾಗ ವೇಗಿಸ್ತಾ ಇರ್ತೀನಿ ಯಾಕಂದ್ರೆ ಅಷ್ಟೊಂದು ಒಂದು ಫ್ರೆಂಡ್ಶಿಪ್ ನಮ್ಮಲ್ಲಿ ಗಾಡಿ ಮಾಡ್ತಾ ಇರ್ತೀವಿ ಆ್ಯಂಡ್ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಇಡೀ ಉಪಾಧ್ಯಕ್ಷ ಟೀಮ್ ಒಂದು ತುಂಬಾ ಚೆನ್ನಾಗಿತ್ತು ಸರ್ ನಿಜವಾದ ಒಂದು ನಮ್ಮ ಏನು ಏನೂ ತೋರಿಸ್ತೀವಿ ನಮಗೆ ಬಹಳ ಅದ್ಭುತವಾಗಿರುತ್ತೆ ಪ್ರೀತಿ ವಿಶ್ವಾಸ ಆ ಪ್ರೀತಿ ವಿಶ್ವಾಸ ಏನೇನು ಸಿಗುತ್ತೆ ನಮ್ಮ ಒಂದು ಅಪ್ಪಾಜಿ ಅಮ್ಮನಿಗೆ ತಾಯಿ ಸೇರ್ಬೇಕಂತ ಒಂದು ತಂದೆ ತಾಯಿ ಪಡ್ತಿದ್ದೀವಿ ನಾವು ಗುಣ ಇವತ್ತು ನಾವೇನೇ ಸಾಧಿಸಿದ್ರು ಸಣ್ಣ ಮನ ಸಾಧಿಸಿದ್ರು ಅಷ್ಟು ಆಕ್ಚುಲಿ ನಾವು ಧರ್ಮ ಬಂದ್ಮ್ ನಾವು ಕೀರ್ತಿ ಕೀರ್ತಿನ ಐ ತಿಂಕ್ ನಾವು ನಾವು ಚಿಕ್ಕವರು ಅದ್ತಾ ಇದ್ದೀವಿ ಹೊಲವು ಮಾಡಿದ್ದಾರೆ ನಾವು ನಾವೆಷ್ಟೊಂದ ಚಂಡಿ ಆಗ ಓಡಾಡ್ತಿದ್ವಿ ಅವ್ರ ಮುಂದೆ ಇವಾಗ ಕೂತ್ಕೊಂಡಿದೀವಿ ನಾವು ಬಹಳ ಖುಷಿ ಆಗುತ್ತೆ ಹಳೇ ನೆನಪು ಇವಾಗ ಎಲ್ಲ ಅಂದ್ರೆ ಬಟ್ ತುಂಬಾ ಇಂತ ಒಂದು ವಂಡರ್ಫುಲ್ ಇಂಡಸ್ಟ್ರಿ ಇವತ್ತು ಈ ಒಂದು ಹೆಸರು ಬರೋಕ್ಕೆಲ್ಲ ಅಭಿಮಾನಿ ದೇವ್ರಗಳ ಕಾರಣ ನಿಜವಾಗ ಯಾಕಂದ್ರೆ ಒಬ್ಬ ಸ್ಟಾರ್ ಆಗ್ಬೇಕಂತ ಅವ್ರು ಹೇಳ್ತಿದ್ರು ಇನ್ಮೇಲೆ ತಾರೇ ಆಗ್ಬೇಕು ಅಂತ ಅವ್ರು ಆಲ್ರೆಡಿ ಸ್ಟಾರ್ ಏನು ಹೀರೋ ಆಗ್ಬಿಟ್ರೆ ಮಾತ್ರ ಅವನ್ ತಾರೆ ಅಲ್ಲ ಅವನು ತಾರೆ ತಾರ ಪಾಪ ಪಾತ್ರ ಮಾಡೋ ಪ್ರತಿಯೊಬ್ರು ತಾರೆ ಸ್ಟಾರ್ ಇಂದ ಗೆಲ್ಲಕ್ಕಾಗಲ್ಲ ಅದನ್ನೆಟ್ಕೋಬೇಕು ಹಂಡ್ರೆಡ್ ಪರ್ಸೆಂಟ್ ಎಲ್ಲಕ್ಕೂ ಅದ್ ಕಾರಣ ಆಗದೆ ಒಬ್ಬರು ತಾರೆ ಬರ್ಬೇಕಂದ್ರೆ ಒಬ್ಬ ಒಳ್ಳೆ ಮೇಕಪ್ ಮ್ಯಾನ್ ಬೇಕು ಒಬ್ಬ ಒಳ್ಳೆ ಕಾಸ್ಟ್ಯೂಮರ್ ಬೇಕು ಒಬ್ಬ ಒಳ್ಳೆ ಕ್ಯಾಮ್ರಾ ಮ್ಯಾನ್ ಬೇಕು ಒಳ್ಳೆ ಲೈಟ್ ಮ್ಯಾನ್ ಬೇಕು ಲೈಟ್ ಮಾಡೋಣ ಸ್ವಲ್ಪ ತಿಳಿಸ್ಬಿಟ್ರೆ ಅಷ್ಟೊಷ್ಟು ಕಾಣುತ್ತೆ ಸೊ ಪ್ರತಿಯೊಬ್ರು ಕಾರಣ ಆಗ್ತದೆ ಸಿನಿಮಾ ಅನ್ನೋದು ಓಪನಿಂಗ್ ಸಾಧ್ಯ ಇಲ್ಲ ಪ್ರತಿ ಒಬ್ರು ಸಪೋರ್ಟ್ ಮಾಡಬೇಕು ಅದೇ ರೀತಿ ರವಿಶಂಕರ್ ನೀವು ಅಷ್ಟೇ ದಯವಿಟ್ಟು ಪ್ರಮೋಷನ್ ಬರ್ಬೇಕು ನೀವು ಆರ್ಟಿಸ್ಟ್ ಕರ್ತವ್ಯ ಯಾರೇ ಆದ್ರೂ ನಿರ್ಮಾಪಕ ಸಿನಿಮಾ ಮುಗಿದ ಮೇಲೆ ಖಂಡಿತ ಬಂದು ಪ್ರಮೋಟ್ ಮಾಡಬೇಕು ಈಗ ನಿಂತಿ ಎಲ್ಲರೂ ಬಂದು ಯಾಕಂದ್ರೆ ನಾವೇ ಮಾಡ್ತೀವಿ ಯಾವ್ಯಾವ ಹುಡುಗ ಹೋಗ್ತೀವಿ ಚಿಕ್ಕ ಚಿಕ್ಕ ಹುಡುಗ ಯಾಕೆ ಹೋಗ್ತೀವಿ ಸ್ಟಾರ್ ಅನ್ಬಿಟ್ಟು ಸುಮ್ಮನೆ ಇರಬೇಕಾದ ಇಲ್ಲ ಆ ಸ್ಟಾರ್ ಅಹಂಕಾರ ಬರಲೇಬಾರದು ನಮ್ಮ ಮುಖಕ್ಕೆ ಯಾವಾಗ ನಮ್ಮ ಕುದುಗೆ ಮೇಲೆ ಇರಬೇಕು ನಮ್ಮ ಮುಖ ಯಾವಾಗ ನಮ್ಮ ಮೇಲೆ ಮೇಲೆ ಇರಬೇಕು ಜನ ಇಲ್ಲ ನಮ್ ರಾಪ್ ಅಂತ ಬೇರೆಯವ್ರೆ ಹೋಗ್ತಾನೆ ಬಿಸಾಕ ದಯವಿಟ್ಟು ನನಗೋಸ್ಕರ ಈ ಪಿಕ್ಚರ್ ಮಾಡಿ ಖಂಡಿತ ದೊಡ್ಡ ಹಿಟ್ ಆಗ್ಬೇಕಂತ ಕೇಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಬಿಟ್ಲು ನಾನು ಬರ್ತೀನಿ ಇಪ್ಪತ್ತಾರನೇ ತಾರೀಕು ನಾನು ನೋಡ್ತೀನಿ ಸಿನಿಮಾ ಇಪ್ಪತ್ತಾರನೇ ತಾರೀಕು ಮೈಸೂರ್ ಹೇಳ್ತೀನಿ ಮೈಸೂರಲ್ಲಿ ನೋಡ್ತೀನಿ ಪಿಕ್ಚರ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿದಾಗ ಟ್ರೈಲರ್ ನೋಡಿದಾಗ ಇಂಟ್ರೆಸ್ಟಿಂಗ್ ಆಗಿದೆ ಫೋಟೋಗ್ರಾಫಿ ತುಂಬಾ ಚೆನ್ನಾಗಿದೆ ಅದ್ಭುತವಾಗಿದೆ ಅರ್ಜುನ್ ಜೈನ್ ನಿಜವಾಗ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಭೂ ನಮ್ ಒಳ್ಳೆ ಒಂದು ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಇದ್ದಾರೆ ಅವರಾಗಿರ್ಬೋದು ಅಜನೀಶ್ ಆಗಿರ್ಬೋದು ಆ ಎಲ್ಲ ಚರಣ್ ರಾಜು ಸಿಕ್ಕಾಪಟ್ಟೆ ರವಿ ಬಸವರ ಸಿಕ್ಕಾಪಟ್ಟೆ ಅವರೆಲ್ಲರೂ ಇಂಡಿಯನ್ ಲೆವೆಲ್ ಹೆಸರು ಮಾಡುವಂಥ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಇವತ್ತು ಇವತ್ತು ಎಲ್ಲೇ ಇವತ್ತು ತಮಿಳ್ ಪಿಚರ್ ಶೂಟಿಂಗ್ ಓದ್ರು ಕೇಳ್ತಾರೆ ಅವ್ರು ಏನ್ ಸಹ ಹೆಂಗ ಮಾಡಿದಾರೆ ಕಾಂತಾರ ಮ್ಯೂಸಿಕ್ ಆ ರಜನೀಶ್ ಇರ್ಬೋದು ಎಲ್ಲ ಹೆಸರು ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ ನಮ್ಗೆ ಬಹಳ ಎನ್ಮೆ ಅನ್ಸುತ್ತೆ ಕನ್ನಡ ಸಿನಿಮಾ ಬಗ್ಗೆ ಎಷ್ಟು ಮಟ್ಟಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ನಮ್ಮ ಇದರಲ್ಲಿ ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ನಾವು ಉಳಿಸ್ಕೊಂಡ್ ಹೇಳ್ತಾರೆ ನಾನು ಮಾತು ಮುಗಿಸ್ತೀನಿ ನಾನು ನೀವು ಬಂದಿದ್ರೆ ನಮಗೆ ನಿಜೂ ಆಗಲೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಸಂತೋಷ ಚೆನ್ನಾಗ್ಲಿ ಆಲ್ ದ ಬೆಸ್ಟ್ ಎವ್ರಿ ಬಡಿ ಗಾ